ಬಂಧುಗಳೇ ನಮಸ್ಕಾರ, ನಾನು ಶಿವು ಶಿವಮೊಗ್ಗ. ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನ ಮರಿಬೇಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಸಾಕಷ್ಟು ಜನ ಕಾಯ್ತಾ ಇದ್ರು ಬಿಗ್ ಬಾಸ್ ಸೀಸನ್ 12 ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಅಂದ್ರೆ ಆ ಒಂದು ಬಿಗ್ ಬಾಸ್ ಸೀಸನ್ 12ರ ಪ್ರೋಮೋ ಏನು ನಿನ್ನೆ ಕಿಚ್ಚ ಸುದೀಪ್ ಸರ್ ಅವರ ಬರ್ತಡೇ ಪ್ರಯುಕ್ತ ನಿನ್ನೆ ಆ ಪ್ರೋಮೋನ ಬಿಡುಗಡೆ ಮಾಡಿದ್ದಾರೆ. ನೋಡಕ್ಕೆ ತುಂಬಾನೇ ಚೆನ್ನಾಗಿದೆ. ಯಾಕಂತಂದ್ರೆ ಈ ಹಿಂದೆ ಏನು ಬಿಗ್ ಬಾಸ್ ಸೀಸನ್ 11 ಏನು ನಡೆದಿತ್ತು, ಕೆಲವೊಂದಿಷ್ಟು ಜನ ಒಂದ್ ಸ್ವಲ್ಪ ಟೀಕೆ ಮಾಡ್ತಾ ಇದ್ರು. ಯಾಕಂದ್ರೆ ಕನ್ನಡಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇಲ್ಲ, ಕನ್ನಡ ಭಾಷೆಗೆ ಜಾಸ್ತಿ ಒತ್ತು ಕೊಡ್ತಾ ಇಲ್ಲ, ಮಾತಾಡ್ಬೇಕಾದ್ರೆ ಎಲ್ಲ ಇಂಗ್ಲಿಷ್ನ ಜಾಸ್ತಿ ಸೇರ್ಸ್ಕೊಂಡು ಮಾತಾಡ್ತಾರೆ. ಆಮೇಲೆ ಒಳಗಡೆ ಇರುವಂತವ್ರು ಅಷ್ಟೇ, ಅಲ್ಲಿ ಬಿಗ್ ಬಾಸ್ ಕನ್ನಡದಲ್ಲಿ ನಡೀತಕ್ಕಂಥದ್ದು, ಒಳಗಡೆ ಇರ್ತಕ್ಕಂಥವ್ರು ಎಲ್ಲ ಸಾಕಷ್ಟು ಜನ ಇಂಗ್ಲಿಷ್ನಲ್ಲೇ ಮಾತಾಡ್ತಾರೆ ಅಂತ. ಅದೊಂದಾಯ್ತು. ಆಮೇಲೆ ನಮ್ಮ ಕಲ್ಚರ್ಸ್ ಏನಿದೆ, ಕಲ್ಚರ್ಸ್ಗೆ ಜಾಸ್ತಿ ಬೆಲೆ ಕೊಡ್ತಾ ಇಲ್ಲ ಅಂತ ಹೇಳಿ ಈ ಪ್ರೋಮೋ ನೋಡಿದ್ರೆ ಸಾಕಷ್ಟು ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಯಾಕಂತಂದ್ರೆ ಈಗಿನ ಕಾಲದಲ್ಲಿ ನಡೀತಕ್ಕಂತಹ ಕೆಲವೊಂದಿಷ್ಟು ಕರಾವಳಿ ಭಾಗದಲ್ಲಿ ಆಗಿ ಇರ್ತಕ್ಕಂಥ ಕೆಲವೊಂದಿಷ್ಟು ಯಕ್ಷಗಾನ ಆಗಿರ್ಬೋದು, ಆಮೇಲೆ ಕೋಣನ ಓಟದ ಒಂದು ವಿಡಿಯೋವನ್ನ ಅದರಲ್ಲಿ ಸೇರಿಸಿದ್ದಾರೆ, ಡೊಳ್ಳು ಕುಣಿತ, ಅವುಗಳನ್ನ ಆ ಒಂದು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಇದನ್ನೆಲ್ಲ ನೋಡ್ತಾ ಹೋದ್ರೆ ಈ ಸರಿ ಈ ಬಿಗ್ ಬಾಸ್ ಸೀಸನ್ 12 ಬಹಳ ಡಿಫ್ರೆಂಟ್ ಆಗಿ ಬರುತ್ತೆ ನಮ್ಮ ಕಲರ್ಸ್ ಕನ್ನಡ ವಾಹಿನಿ ಮುಖಾಂತರ ಅಂತ ಹೇಳಿ ನಾವು ಅನ್ಕೊಳ್ಬೋದು. ಯಾಕೆ ಅಂದ್ರೆ ಕಿಚ್ಚ ಸುದೀಪ್ ಸರ್ನ ಬಹಳ ಡಿಫ್ರೆಂಟ್ ಹೇರ್ ಸ್ಟೈಲ್ ಮುಖಾಂತರ ತೋರಿಸಿದ್ದಾರೆ. ಅವರ ಮಾತಾಡೋದಾಗಿರ್ಬೋದು, ಜಸ್ಟ್ ಒಂದು ನಾಲ್ಕೈದು ಮಾತುಗಳನ್ನ ಆಡಿದ್ದಾರೆ ಆ ಒಂದು ಪ್ರೋಮೋದಲ್ಲಿ ಅಷ್ಟೇ. ಅದು ಬಿಟ್ಟು ಮುಂದೆ ಏನು ಈಗ 28ನೇ ತಾರೀಕು, ಸೆಪ್ಟೆಂಬರ್ 28ನೇ ತಾರೀಕು ಕಲರ್ಸ್ ಕನ್ನಡ ವಾಹಿನಿ ಮುಖಾಂತರ ನಿಮ್ಮ ಮನೆ ಮನೆಗೆ ಬಿಗ್ ಬಾಸ್ ಸೀಸನ್ 12 ಬರುತ್ತೆ ಅಂತಲೇ ಹೇಳ್ಬೋದು. ಅಂದ್ರೆ ಎಲ್ಲ ಒಂದು ವೀಕ್ಷಕರು ಬಹಳ ನಿರೀಕ್ಷೆಯಿಂದ ಕಾಯ್ತಾ ಇದ್ದಾರೆ. ಯಾಕಂತಂದ್ರೆ ಇದರಲ್ಲಿ ಏನೋ ಒಂದು ಚೇಂಜಸ್ ಮಾಡಿರ್ತಾರೆ, ಅಂದ್ರೆ ಬೇರೆ ಹೊಸದಾಗಿ ಏನಾದ್ರು ಒಂದು ಟ್ರೈ ಮಾಡಿರ್ತಾರೆ ಅನ್ನೋದು ಸಾಕಷ್ಟು ಜನ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ನಾನು ಕೂಡ ಒಬ್ಬ. ಕಿಚ್ಚ ಸುದೀಪ್ ಅವರು ಡಿಫ್ರೆಂಟ್ ಆಗಿರ್ತಕ್ಕಂಥ ಹೇರ್ ಸ್ಟೈಲ್ ಮುಖಾಂತರ ನಮ್ಮ ಮುಂದೆ ಬರ್ತಾ ಇದ್ದಾರೆ, ಅದು ನಮ್ಗೆಲ್ಲರಿಗೂ ಕೂಡ ಖುಷಿ. ಹಾಗೇನೆ ಮಾರ್ಕ್ ಫಿಲಂ ಟೀಸರ್ ಕೂಡ ರಿಲೀಸ್ ಆಗಿದೆ. ಆ ಟೀಸರ್ನ ಎಲ್ಲರೂ ಹೋಗಿ ನೋಡಿ, ತುಂಬಾ ಡಿಫ್ರೆಂಟ್ ಆಗಿದೆ. ಹಿಂದೆ ಮ್ಯಾಕ್ಸ್ ಫಿಲಂ ಏನ್ ಬಂದಿತ್ತು ಅದೇ ತರ ಇದು ಮಾರ್ಕ್ ಅಂತ ಹೇಳಿ.
ನಾವು ಕೂಡ ಫಿಲಮ್ಗೋಸ್ಕರ ಕಾಯ್ತಾ ಇದ್ದೀವಿ. ಡಿಸೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗುವಂತಹ ಎಲ್ಲ ಪ್ರಕ್ರಿಯೆಗಳು ನಡೀತಾ ಇವೆ. ಯಾಕಂದ್ರೆ ಡಿಸೆಂಬರ್ ಅಲ್ಲಿ ಕ್ರಿಸ್ಮಸ್ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಮಾರ್ಕ್ ಫಿಲಂ ರಿಲೀಸ್ ಆಗ್ಬೋದು ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ನಾವು ಕೂಡ ಅದನ್ನ ಕಾಯ್ತಾ ಇದ್ದೀವಿ. ಹಾಗೇನೆ ಇದೇ ತಿಂಗಳ 28ಕ್ಕೆ ಬಿಗ್ ಬಾಸ್ ಸೀಸನ್ 12 ನಾವೆಲ್ಲರೂ ಕೂಡ ನೋಡ್ಬೇಕು ಅಂತ ಹೇಳಿ ಕಾಯ್ತಾ ಇದ್ದೀವಿ. ಯಾರೆಲ್ಲ ಕಂಟೆಸ್ಟೆಂಟ್ ಹೊಸದಾಗಿ ಬರ್ತಾ ಇದ್ದಾರೆ, ಯಾಕಂದ್ರೆ ಯಾರಿಗೂ ಕೂಡ ಇದು ಸಸ್ಪೆನ್ಸ್, ಯಾರು ಬರ್ತಾರೆ ಯಾರು ಬರಲ್ಲ ಯಾರಿಗೂ ಗೊತ್ತಿಲ್ಲ ಅದು ವಿಷಯ. ಅದಕ್ಕಾಗಿ ಎಲ್ಲರೂ ಕೂಡ ಒಂದು ನಿರೀಕ್ಷೆಯಲ್ಲಿದ್ದಾರೆ, ಯಾರೆಲ್ಲ ಬರ್ತಾರೆ ಈ ಒಂದು ಬಿಗ್ ಬಾಸ್ ಸೀಸನ್ 12ಕ್ಕೆ ಅಂತ ಹೇಳಿ. ಪ್ರೋಮೋ ಅಂತೂ ರಿಲೀಸ್ ಆಯ್ತು, ಬಹಳ ಡಿಫ್ರೆಂಟ್ ಆಗಿತ್ತು, ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಅದರಲ್ಲಿ ನಾನು ಕೂಡ ಕಿಚ್ಚ ಸುದೀಪ್ ಸರ್ನ ನೋಡ್ಬಿಟ್ಟು ಬಹಳ ಖುಷಿ ಆಯ್ತು. ಯಾಕಂದ್ರೆ ಡಿಫ್ರೆಂಟ್ ಹೇರ್ ಸ್ಟೈಲು. ನೋಡೋಣ ಯಾರೆಲ್ಲ ಕಂಟೆಸ್ಟೆಂಟ್ ಬರ್ತಾರೆ, ಕಾಯೋಣ. 28 ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ, ಅಲ್ಲಿವರೆಗೂ ಕಾಯೋಣ. ಮುಂದೆ ಯಾವ್ದಾದ್ರು ಅಪ್ಡೇಟ್ ಇದ್ರೆ, ಯಾವ್ದಾದ್ರು ಪ್ರೋಮೋ ಬಿಡುಗಡೆ ಆದ್ರೆ ಅದರಲ್ಲಿ ಭೇಟಿಯಾಗೋಣ. ಬಾಯ್.